ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ರೈತರಿಗೆ ಕಡಿಮೆ ದರದಲ್ಲಿ ಬೀಜ ಸಿಗ್ತಾ ಇಲ್ಲ, ಕಡಿಮೆ ದರದಲ್ಲಿ ಬಿತ್ತನೆ ಬೀಜ ಕೊಡಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ. ಕೊಪ್ಪಳದಲ್ಲಿ ಬರದಿಂದ ಕಂಗೆಟ್ಟಿರುವಂತಹ ರೈತರಿಗೆ ಈಗ ಬಿತ್ತನೆ ಬೀಜದ ಬೆಲೆ ಈಗ ದೊಡ್ಡ ಶಾಕ್ ನೀಡುವಂತಾಗಿದೆ. ಈಗಾಗಲೇ ರೈತರು ಕಂಗಾಲಾಗಿದ್ದಾರೆ. ಬೀಜದ ದರ ಗಗನಕ್ಕೇರಿದೆ. ಕೊಪ್ಪಳದಲ್ಲಿ ಒಂದು ಕ್ವಿಂಟಾಲ್ಗೆ ಮೆಕ್ಕೆಜೋಳದ ಬೆಲೆ ಕಳೆದ ವರ್ಷ ಹತ್ತು ಸಾವಿರದ ಒಂಬೈನೂರಿತ್ತು, ಈ ವರ್ಷ ಹದಿನ ಹನ್ನೊಂದು ಸಾವಿರದ ನಾನ್ನೂರು ಆಗಿದೆ. ಕ್ವಿಂಟಾಲ್ಗೆ ಐನೂರು ರೂಪಾಯಿ ಹೆಚ್ಚಳವಾಗಿದೆ. ಒಂದು ಕ್ವಿಂಟಾಲ್ಗೆ ಹೆಸರು ಬೆಲೆ ಕಳೆದ ವರ್ಷ ಹನ್ನೆರಡು ಸಾವಿರದ ಐನೂರ ಇಪ್ಪತ್ತ ಐದಿತ್ತು, ಈ ವರ್ಷ ಹದಿನೆಂಟು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಕ್ವಿಂಟಾಲ್ಗೆ ಆರು ಸಾವಿರದ ಎಪ್ಪತ್ತ ಐದು ಸಾವಿರ ರೂಪಾಯಿ ಹೆಚ್ಚಳವಾಗಿದೆ. ಒಂದು ಕ್ವಿಂಟಾಲ್ಗೆ ತೊಗರಿ ಬೆಲೆ ಕಳೆದ ವರ್ಷ ಹದಿಮೂರು ಸಾವಿರ ಇತ್ತು, ಈ ವರ್ಷ ಹದಿನೇಳು ಸಾವಿರದ ಒಂಬೈನೂರ ಆಗಿದೆ. ಕ್ವಿಂಟಾಲ್ಗೆ ನಲವತ್ತ ಒಂಬತ್ತು ಸಾವಿರ ರೂಪಾಯಿ ಹೆಚ್ಚಳವಾಗಿದೆ. ಒಂದು ಕ್ವಿಂಟಾಲ್ಗೆ ಸೂರ್ಯಕಾಂತಿ ಬೆಲೆ ಕಳೆದ ವರ್ಷ ಎಪ್ಪತ್ತ ಐದು ಸಾವಿರ ಇತ್ತು, ಈ ವರ್ಷ ಎಪ್ಪತ್ತ ಐದು ಸಾವಿರ ಇದೆ. ಕ್ವಿಂಟಾಲ್ಗೆ ಯಾವುದೇ ಹೆಚ್ಚಳ ಇಲ್ಲ. ಒಂದು ಕ್ವಿಂಟಾಲ್ಗೆ ಸಜ್ಜೆ ಬೆಲೆ ಕಳೆದ ವರ್ಷ ಹದಿನಾಲ್ಕು ಸಾವಿರದ ಇನ್ನೂರು ಇತ್ತು, ಈ ವರ್ಷ ಹದಿನೈದು ಸಾವಿರದ ಆರುನೂರು ಆಗಿದೆ. ಕ್ವಿಂಟಾಲ್ಗೆ ಸಾವಿರದ ನಾನ್ನೂರು ಸಾವಿರ ಹೆಚ್ಚಳವಾಗಿದೆ. ಒಂದು ಕ್ವಿಂಟಾಲ್ಗೆ ಜೋಳದ ಬೆಲೆ ಕಳೆದ ವರ್ಷ ಒಂಬತ್ತು ಸಾವಿರದ ಏಳ್ನೂರ ಐವತ್ತಿತ್ತು, ಈ ವರ್ಷ ಹನ್ನೆರಡು ಸಾವಿರದ ಐನೂರು ಆಗಿದೆ. ಕ್ವಿಂಟಾಲ್ಗೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳವಾಗಿದೆ. ಒಂದು ಕ್ವಿಂಟಾಲ್ಗೆ ಭತ್ತ ಬೆಲೆ ಕಳೆದ ವರ್ಷ ನಾಲ್ಕು ಸಾವಿರದ ಐವತ್ತು ರೂಪಾಯಿ ಇತ್ತು, ಈ ವರ್ಷ ಐದು ಸಾವಿರದ ಆರುನೂರ ಇಪ್ಪತ್ತ ಐದು ರೂಪಾಯಿ ಆಗಿದೆ. ಕ್ವಿಂಟಾಲ್ಗೆ ಒಂದು ಸಾವಿರದ ಐನೂರ ಎಪ್ಪತ್ತ ಐದು ರೂಪಾಯಿ ಹೆಚ್ಚಳವಾಗಿದೆ. ಬಿತ್ತನೆ ಬೀಜ ಖರೀದಿಗೆ ಅನ್ನದಾತರು ಮುಂದಾದ ರೈತರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಸೂರ್ಯಕಾಂತಿ ಇದ್ದಂತೆ ಇದ್ರೆ ರಾಜ್ಯದಲ್ಲಿ ಉಳಿದ ಪ್ರತಿಯೊಂದು ಬಿತ್ತನೆ ಬೀಜದ ದರ ಶೇಕಡ ಅರವತ್ತರಷ್ಟು ಹೆಚ್ಚಳ. ರೈತರ ಕೈಗೆ ಸಿಗುವಂತಹ ದರದಲ್ಲಿ ಸಿಗ್ತಿಲ್ಲ ಬಿತ್ತನೆ ಬೀಜ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋದಂತಹ ಅನ್ನದಾತರಿಗೆ ದರ ಕೇಳಿ ಬಿಗ್ ಶಾಕ್ ಆಗಿದೆ. ಹೆಸರು, ಜೋಳ, ಭತ್ತ, ತೊಗರಿ ಸೇರಿ ಎಲ್ಲ ಬೀಜದ ದರ ಏರಿಕೆ. ಸತತ ಎರಡು ವರ್ಷದ ಬರದಿಂದ ಕಂಗೆಟ್ಟ ರೈತರು ಮುಂದೆ ಏನಪ್ಪಾ ಅನ್ನುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಂದರ್ಭದಲ್ಲಿ ಸೋಯಾಬೀನ್, ತೊಗರಿ, ಮೆಕ್ಕೆಜೋಳ, ಹತ್ತಿ, ಹೆಸರು, ಜೋಳ, ಭತ್ತ ಸೇರಿ ಎಲ್ಲ ಬೀಜದ ದರ ಏರಿಕೆಯಾಗಿದೆ. ರೈತರಿಗೆ ಗಾಯದ ಮೇಲೆ ಮತ್ತೊಂದು ಬರೆ ಎಳೆದ ಸರ್ಕಾರ, ಮತ್ತೊಂದೆಡೆ ರೈತರನ್ನ ಸಂಕಷ್ಟಕ್ಕೆ ದೂಡಿದ ಸರ್ಕಾರ. ಒಂದೆಡೆ ಬರದ ಭೀತಿ, ಇನ್ನೊಂದೆಡೆ ರೈತರ ಕೈಯಲ್ಲಿ ಹಣ ಇಲ್ಲದೆ ಬಿತ್ತನೆ ಬೀಜದ ಸಂಕಷ್ಟಕ್ಕೆ ಸಿಲುಕಿದ ಈ ಸರ್ಕಾರ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ವರ್ಷ ಎರಡು ವರ್ಷ ಬರ ಬಿದ್ದು ರೈತರು ಕಂಗಾಲಾಗ್ಯಾರ. ಅಂಥ ವಿಚಾರದಲ್ಲಿ ಈ ಈ ಸರ್ಕಾರ ಏನಾಗೈತೆ ಅಂದ್ರೆ ಹೋದ ಹೋದ ಸಾಲಕ್ಕಿಂತ ಈ ವರ್ಷ ಅತೀ ಹೆಚ್ಚಿನ ದರದಾಗ ಬೆಲೆನ ರೇಟ್ ಬೀಜದ ಬೆಲೆ ಏರಿಬಿಟ್ಟೈತಿ. ಸೂರ್ಯಕಾಂತಿ ಒಂದೇ ಒಂದು ಲೆಕ್ಕಕ್ಕೆ ಎಷ್ಟು ಹೋದ ಸಲ ಎಷ್ಟಿತ್ತು ಅದು ಈ ವರ್ಷನೂ ಅಷ್ಟೇ ಐತಿ. ಉಳ್ಕೆದ ಬೆಲೆನ ಗಗನಕ್ಕೆ ಏರಿಬಿಟ್ಟೈತಿ. ರೈತರು ಈಗ ಅಲ್ಪ ಸ್ವಲ್ಪ ಮಳೆ ಏನಾರು ಆಗೈತಿ ಬಿತ್ಕೊಳಕತ್ಯಾರ ಬಿತ್ಕೊಳಕತ್ಯಾರ ಅಂದ್ರೆ ಸಾಲ ಮಾಡಿ ಇದು ಮಾಡ್ಕೊಂಡು ತಂದು ಬಿತ್ತಬೇಕಂದ್ರೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ಏ ಅದನ್ನು ಗೊಬ್ಬ ಈ ಭಾಳಷ್ಟು ಕಷ್ಟ ಬಂದೈತಿ. ಈ ಶೀಘ್ರದಲ್ಲಿ ಇಳಿಸೋಂಥ ವ್ಯವಸ್ಥೆ ಸರ್ಕಾರ ಮಾಡ್ಬೇಕು. ಇಲ್ಲಿಲ್ಲ ಅಂದ್ರೆ ರೈತರು ಬದುಕಕ್ಕೆ ಚಾನ್ಸ್ ಇಲ್ಲ ಅಂತಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ.
ಹೋದ ವರ್ಷನೂ ಅಖಂಡ ಬರಗಾಲ, ಯಾವ ರೈತರಿಗೂ ಏನು <clears throat> peak ಬರಲಿಲ್ಲ. ಈ ವರ್ಷನ ಆಟಕಾಟ ಮಳೆ ಆಗೈತಿ. ಬಿತ್ತಬೇಕಂದ್ರೆ ಬೀಜ ಎಲ್ಲ ದುಬಾರಿ ಆಗ್ಯಾವು. ಹೋದ ಸಲ ಎಲ್ಲ ನಾಲ್ಕುನೂರು ರೂಪಾಯಿ ಇದ್ದಿದ್ದು ಈ ಸಾರಿ ಎಂಟುನೂರ ಐದು ರೂಪಾಯಿ ಆಗೈತಿ. ಬೀಜ ಹ್ಯಾ ಬಿತ್ಬೇಕು ಅನ್ನೋದು. ಅದು ಸ್ವಲ್ಪ ಮಳೆ, ಅಲ್ಪ ಸ್ವಲ್ಪ ಮಳೆ ಆಗೈತಿ, ಅದು ದಿಬ್ಬ ದಿಬ್ಬೆಲ್ಲ ಕರ್ಲೈತಿ. ಅಂದ್ರೆ ಭಾಳ ರೈತರಿಗಂತ್ರ ಭಾಳ ತೊಂದರೆ ಆಗೈತಿ ರೀ. ಏನು ಒಟ್ನಲ್ಲಿ ಇವು ಯಾರೋ ಬಿ ಗ್ಯಾರಂಟಿ ಕೊಟ್ಟು ರೈತ ಮೇನ್ ಇರ್ತಕ್ಕಂಥ ರೈತಗೆ ಗ್ಯಾರಂಟಿ ಇರ್ಲಾರ್ದಂಗೆ ಆಗೈತಿ. ಮಳೆನೂ ಇಲ್ಲ, ಭಾಳ ಕಷ್ಟ ಅಂತ್ರ ಆಗೈತಿ ರೀ ಈ ವರ್ಷ.
ಹೆಸರು ಬಿತ್ತಕತ್ತೀವಿ ರೀ. ಹೋದ ಸಲ ನೋಡಿದ್ರೆ ಏಳು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಇತ್ತು. ಈ ವರ್ಷ ಏನೈತಿ, ಹದಿನಾರು ಸಾವಿರದ ಒಂದು ನೂರು ರೂಪಾಯಿ ರೇಟ್ ಮಾಡ್ಯಾರ. ಇದು ಮಳೆ ಆಗೈತಿ, ಆಟ್ಕಟ ಮಳೆ, ದಿಬ್ಬ ದಿಬ್ಬ ಇನ್ನೂ ಹಸಿ ಇಲ್ಲ. ಸರು ಸರುನಾಗ ಇಟ್ಟು ಬೆಳ್ದಾವು, ಅವಕ್ಕೆ ಚಿಗುರು ತಿನ್ನಕತ್ಯಾವು. ಆನಂತರ ಗೌರ್ಮೆಂಟ್ ಭಯಂಕರ ರೇಟ ಜಾಸ್ತಿ ಮಾಡಿಬಿಟ್ಟೈತಿ ಹೆಸ್ರು ಬೀಜಕ್ಕೆ. ಹೀಗಾಗಿ ರೈತ ಉಳ್ಕೋಬೇಕಾದ್ರೆ ಗೌರ್ಮೆಂಟ್ನವ್ರು ಇಟ್ಟು ಬೀಜ ಗೊಬ್ಬರ, ಹೋದ ಸಲ ಒಂದು ಒಂದು ಚೀಲ ಗೊಬ್ರಕ್ಕೆ ಏನೈತೆ ರೇಟ್, ಹನ್ನೊಂದು ನೂರು ರೂಪಾಯಿ ಇತ್ತು. ಈ ವರ್ಷ ಹನ್ನೆರಡು ನೂರ ಐವತ್ತು ರೂಪಾಯಿ ಮಾಡ್ಯಾರ. ಹೀಗಾದ್ರೆ ರೈತ ಹ್ಯಾಂಗೆ ಮುಂದೆ ಬರ್ತಾನೆ? ದೊಡ್ಡ ಮಾತಿನಾಗ ವೇದಾಂತ ಹೇಳ್ತಾರೆ, ರೈತನೇ ದೇಶದ ಬೆನ್ನೆಲುಬು ಅಂತಂದು ಹೇಳಿ. ಯಾವ ರೈತಗೆ ಯಾವ ಗಮನ ಸರ್ಕಾರ ಏನು ಮಾಡೈತಿ, ಏನು ಮಾಡೈತಿ ಹೇಳನ್ರಿ ಅವ್ರನ್ನ.
ಸರ್ಕಾರ ಕಡಿಮೆ ಬೆಲೆಯಲ್ಲಿ ಬೀಜ, ರಸಗೊಬ್ಬರ ಕೊಟ್ಟರೆ ರೈತರು ಬದುಕ್ತಾರೆ, ಇಲ್ಲವಾದ್ರೆ ಬಡ ರೈತರು ಆತ್ಮಹತ್ಯೆಗೆ ಒಳಗಾಗ್ತಾರೆ ಅಂತ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ನಾಗರಾಜ ಗೋನಾಳ್, ಈರಣ್ಣ ಯಾಳಿಗೆ, ಶರಣಯ್ಯ ಕೂಡಲೇಪನವರು ಇವರು ಆಗ್ರಹಿಸಿದ್ದಾರೆ.